Hi friends, welcome back to my channel. ಇನ್ನೇನು ಆಷಾಢ ಮುಗ್ದು ಶ್ರಾವಣ ಶುರುವಾಗೇ ಹೋಗ್ತಾ ಇದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತೈದರಿಂದ ನಮಗೆ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿಯನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ಶ್ರಾವಣ ಶುಕ್ರವಾರ ಅಂದರೆ ಮೂರನೇ ಶುಕ್ರವಾರ ಆಗಸ್ಟ್ ಎಂಟನೇ ತಾರೀಕು varamahalakshmi vrata ಬರ್ತಾ ಇದೆ. ಗುರು ಹಿರಿಯರಿಂದ ಅರ್ಚಕರಿಂದ ತಿಳ್ಕೊಂಡಿರುವಂಥ ಈ ಒಂದು ವರಮಹಾಲಕ್ಷ್ಮಿ ವ್ರತದ ಆಚರಣೆಯನ್ನು ಹದಿನೆಂಟು ವರ್ಷದಿಂದ ನಾನು ಪಾಲಿಸ್ಕೊಂಬರ್ತಾ ಇದ್ದೀನಿ. ಈ ಒಂದು ವರಮಹಾಲಕ್ಷ್ಮಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಈ ವರ್ಷ ಶ್ರಾವಣ ಮಾಸ ಶುಕ್ಲ ಪಕ್ಷ ಮೂರನೇ ಶುಕ್ರವಾರ ಆಗಸ್ಟ್ ಎಂಟನೇ ತಾರೀಕು varamahalakshmi vrata ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತದ ಹಿಂದಿನ ದಿನ ನಾವು ಮನೆಯನ್ನು ಮೊದಲು ಶುದ್ಧಿಯನ್ನು ಮಾಡ್ಕೋಬೇಕು. ಈ ಒಂದು ವ್ರತದ ಕೆಲಸವನ್ನು ಮನೆಯಲ್ಲಿ ಸುಮಂಗಲಿಯರು ಮಾಡೋದಾದರೆ ಅವರು ಆ ದಿನವೂ ಸಹ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡೇ ಈ ಒಂದು ವ್ರತದ ಕೆಲಸಗಳನ್ನು ಪ್ರಾರಂಭ ಮಾಡಬೇಕು. ಶುದ್ಧವಾಗಿ ತಲೆಯ ಸ್ನಾನವನ್ನು ಮಾಡಿಕೊಂಡು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಮನೆಯಲ್ಲಿ ಧೂಳು ದುಂಬು ಏನೇ ಇದ್ದರೂ ಎಲ್ಲ ತೆಗೆದು ಹಾಕಿ ನೆಲ ಒರೆಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಹಸುವಿನ ಗಂಜಳವನ್ನು ಹಾಕ್ಕೊಂಡು ನೆಲವನ್ನು ಶುದ್ಧಿಯಾಗಿ ಒರೆಸಿ ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡ್ಕೋಬೇಕು. ದೇವ್ರ ಮನೆಯಲ್ಲಿ ದೇವರ ಫೋಟೋ, ವಿಗ್ರಹಗಳು, ದೀಪಗಳಿದ್ದರೆ ವ್ರತಕ್ಕೆ ಉಪಯೋಗಿಸುವಂಥ ಯಾವುದೇ ದೇವರ ವಸ್ತುಗಳಿದ್ದರೂ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ಅದಕ್ಕೂ ಸಹ ಅರಿಶಿನ ಕುಂಕುಮ ಬಟ್ಟುಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಇನ್ನು ಸಂಜೆ ವೇಳೆಗೆ ನೀವು ಹೊಸಲನ್ನು ಸಹ ಶುದ್ಧಿ ಮಾಡ್ಕೋಬೇಕು. ಹೊಸಲಿಗೂ ಸಹ ಅರಿಶಿನ ಕುಂಕುಮ, ಮನೆ ಹೊರಗಡೆ ರಂಗೋಲಿಯನ್ನು ಇಟ್ಟು ಮನೆ ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಕಟ್ಟಿ ಅಲಂಕಾರಗಳನ್ನು ಮಾಡ್ಕೋಬೇಕು. ಇನ್ನು ನೀವು ವರಮಹಾಲಕ್ಷ್ಮಿ ವ್ರತಕ್ಕೆ ನೈವೇದ್ಯವನ್ನು ಇಡೋದಾದರೆ ಅದನ್ನು ಸಹ ಹಿಂದಿನ ದಿನವೇ ನೀವು ರೆಡಿ ಮಾಡಿಟ್ಕೋಬೇಕು. ಅಂದರೆ ನೀವು ಒಬ್ಬಟ್ಟು, ರವೆ ಉಂಡೆ, ಸಜ್ಜಪ್ಪ, ಕರ್ಜಿಕಾಯಿ, ಒಂದು ವ್ರತಕ್ಕೆ ಯಾವ ನೈವೇದ್ಯವನ್ನು ಇಡಬೇಕು ಅಂತಿದ್ರೋ ಅದನ್ನು ಹಿಂದಿನ ದಿನವೇ ರೆಡಿ ಮಾಡಿಟ್ಕೊಂಡ್ರೆ ತುಂಬ ಬೇಗನೆ ವ್ರತವನ್ನು ನೀವು ಪ್ರಾರಂಭ ಮಾಡ್ಬೋದು. ಇನ್ನು ಪೂಜೆಗೆ ಬೇಕಾಗಿರುವಂಥ ಸಾಮಾನನ್ನು ಸಹ ಹಿಂದಿನ ದಿನವೇ ತಂದು ಇಟ್ಕೋಬೇಕಾಗತ್ತೆ. ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು, ಬಾಳೆಕಂಬಗಳು, ಬ್ಲೌಸ್ ಪೀಸ್, ಹೊಸದಾದಂಥ ಸೀರೆ, ಇನ್ನು ಸುಗಂಧಭರಿತವಾದ ಹೂಗಳಾಗಿರ್ಬೋದು, ಇನ್ನು ನೀವು ಕುಂಕುಮಕ್ಕೇನಾದರೂ ಕೊಡಬೇಕು ಅಂತಾದರೆ ಬಳೆಗಳಾಗಿರ್ಬೋದು, ಇವುಗಳನ್ನೆಲ್ಲ ಹಿಂದಿನ ದಿನನೇ ತಂದು ರೆಡಿ ಮಾಡಿ ಇಟ್ಕೋಬೇಕು. ಕಳಶಕ್ಕೆ ಇಡುವಂಥ ತೆಂಗಿನಕಾಯನ್ನು ಸಹ ನೋಡಿ ಆರಿಸ್ಕೋಬೇಕು. ಜುಟ್ಟು ಜಾಸ್ತಿ ಇರುವಂಥದ್ದು, ಬಲ್ತಿರುವಂಥದ್ದು, ನೀರು ಹೆಚ್ಚಾಗಿರುವ ಒಂದು ಕಾಯನ್ನು ಆರಿಸ್ಕೊಂಡು ಅದನ್ನು ಸಹ ಶುದ್ಧಿ ಮಾಡಿಕೊಂಡು ಅದಕ್ಕೂ ಸಹ ಅರಿಶಿನವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೋಬೋದು. ಪೂಜೆಗೆ ಬೇಕಾಗಿರುವಂಥ ಅಕ್ಷತೆಯನ್ನು ಸಹ ನೀವು ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೋಬೋದು. ಇನ್ನು ಇನ್ನು ಸಂಜೆ ವೇಳೆಗೆ ನೀವು ಕಳಶಕ್ಕೆ ಸೀರೆಯನ್ನು ಉಡ್ಸೋದಾದರೆ ಆ ಕೆಲಸವನ್ನು ಸಹ ಹಿಂದಿನ ದಿನ ಸಂಜೆನೇ ಮಾಡಿ ಮುಗಿಸ್ಕೊಂಡ್ರೆ ವ್ರತದ ದಿನ ನಿಮಗೆ ತುಂಬಾ ಟೈಮ್ ಸೇವ್ ಆಗುತ್ತೆ. ಇನ್ನು ವ್ರತದ ದಿನಕ್ಕೆ ಬಂದರೆ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು, ಅಥವಾ ತುಂಬ ಒಂದು ಉತ್ತಮ ಅಂತ ಹೇಳಿದ್ರೆ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಕೈಗೆ ಬಳೆಗಳನ್ನು ತೊಟ್ಕೊಂಡು ಪೂಜಾ ಸಮಯದ ಹೊತ್ತಿಗೆ ತಲೆಯನ್ನು ಬಾಚ್ಕೊಂಡು ತಲೆಗೆ ಸ್ವಲ್ಪ ಹೂವನ್ನು ಮುಡ್ಕೊಂಡ್ರೆ ತುಂಬಾ ಶ್ರೇಷ್ಠ. ನೀವು ಸಹ ಮಹಾಲಕ್ಷ್ಮಿ ಅಂತ ರೆಡಿಯಾಗಬೇಕು. ಈ ಒಂದು ವ್ರತ ಆಚರಣೆಗೆ ತುಂಬಾ ಮುಖ್ಯ ಅದು.
ಇನ್ನು ನೀವು ಮನೆಯಲ್ಲೇ ಏನಾದರೂ ನೈವೇದ್ಯ ಮಾಡ್ಕೋಬೇಕು ಅಂತ ಹೇಳಿದರೆ ಕೇಸರಿ ಭಾತ್ ಆಗಿರ್ಬೋದು, ಬೆಲ್ಲದನ್ನ ಆಗಿರ್ಬೋದು ಅಥವಾ ಪಾಯಸ ಆಗಿರ್ಬೋದು, ಅದನ್ನು ಸಹ ನೀವು ಸ್ನಾನ ಮಾಡ್ಕೊಂಡು ಬಂದಮೇಲೆ ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಇನ್ನು ವ್ರತಕ್ಕೆ ನೀವು ರೆಡಿ ಮಾಡ್ಕೋಬೋದು. ದೇವ್ರ ಮನೆಯಲ್ಲಿ ಫೋಟೋಗಳಿಗೆ, ವಿಗ್ರಹಗಳಿಗೆ ಹೂಗಳನ್ನು, ಗೆಜ್ಜೆ ವಸ್ತ್ರವನ್ನು ಇಟ್ಟು ರೆಡಿ ಮಾಡಿಕೊಂಡು ದೀಪಗಳಿಗೆ ನೀವು ಎಣ್ಣೆ ಅಥವಾ ಹಸುವಿನ ತುಪ್ಪವನ್ನು ಹಾಕಿ ಪೂಜೆಗೆ ರೆಡಿ ಮಾಡ್ಕೋಬೋದು. ನೈವೇದ್ಯವನ್ನು ಏನೆಲ್ಲ ಇಡ್ತೀರಾ ಅದನ್ನೆಲ್ಲ ಒಂದು ತಟ್ಟೆಗೆ ಜೋಡಿಸ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಕಳಶ ಸ್ಥಾಪನೆಯನ್ನು ನೀವು ದೇವ್ರ ಮನೆಯಲ್ಲಿ ಮಾಡ್ತೀನಿ ಅಂತ ಆದರೆ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕಳಶವನ್ನು ಸ್ಥಾಪನೆ ಮಾಡ್ಕೋಬೇಕು. ಅಥವಾ ನೀವು ಹಾಲ್ನಲ್ಲಿ ರೆಡಿ ಮಾಡ್ತೀನಿ ಅಂತ ಆದರೆ ಹಿಂದಿನ ದಿನಾನೇ ನೀವು ಕಳಶಕ್ಕೆ ಸೀರೆಯನ್ನು ಉಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಕಳಶ ಸ್ಥಾಪನೆಯನ್ನು ಬೆಳಿಗ್ಗೆ ಮಾಡ್ಕೋಬೋದು. ದೇವ್ರ ಮನೆಯಲ್ಲಿ ಪೀಠ ಇಡುವಂಥ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಳ್ಳಿ. ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಅದರ ಮೇಲೆ ಒಂದು ತಟ್ಟೆಯನ್ನು ಇರಿಸ್ಕೊಳ್ಳಿ. ತಟ್ಟೆಯಲ್ಲಿ ಐದು ಹಿಡಿ ಅಕ್ಕಿಯನ್ನು ಹಾಕ್ಕೊಂಡು ಅಕ್ಕಿ ಮೇಲೆ ಉಂಗುರದ ಬೆರಳಿನಿಂದ ಸ್ವಸ್ತಿಕ್ ಅಥವಾ ಓಂ ಅಂತ ಬರ್ಕೊಳ್ಳಿ. ಅದರ ಮೇಲೆ ನೀವು ಕಳಶದ ಚಂಬನ್ನು ಇರಿಸ್ಕೋಬೇಕು. ಕಳಶದ ಚಂಬನ್ನು ಸಹ ನೀವು ಶುದ್ಧಿ ಮಾಡಿಕೊಂಡು ಸುತ್ತಲೂ ಅರಿಶಿನ ಕುಂಕುಮವನ್ನು ಇಟ್ಕೊಂಡಿರಬೇಕು. ಇನ್ನು ಅರಿಶಿಣದ ಚೊಂಬಿಗೆ ನೀವು ನಿಮ್ಮ ಪದ್ಧತಿಯ ಪ್ರಕಾರ ನೀರನ್ನು ತುಂಬಿಸ್ಕೋಬೋದು ಅಥವಾ ಕೆಲವರು ಧಾನ್ಯಗಳನ್ನು ತುಂಬಿಸ್ಕೋತಾರೆ, ಅಕ್ಕಿ ಮತ್ತು ಗೋಧಿಯನ್ನು. ನಿಮ್ಮ ಪದ್ಧತಿಯ ಪ್ರಕಾರ ಕಂಠದ ಪೂರ್ತಿ ಕಳಶದ ಚಂಬನ್ನು ತುಂಬಿಸ್ಕೊಳ್ಳಿ. ಇನ್ನು ಕಳಶದ ಚೊಂಬಿನೊಳಗಡೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಒಂದು ಹೂವು, ಒಂದು ಕಾಯಿನ್ನು, ಅಕ್ಷತೆ, ಅದ್ರ ಜೊತೆಗೆ ಒಂದು ಚಿಕ್ಕದಾದಂಥ ಬೆಳ್ಳಿಯ ಅಥವಾ ಚಿನ್ನದ ಆಭರಣವನ್ನು ಅದರೊಳಗಡೆ ಹಾಕ್ಕೋಬೋದು. ಇನ್ನು ಕೆಲವರು ಅದರೊಳಗಡೆ ಡ್ರೈ ಫ್ರೂಟ್ಸನ್ನು ಹಾಕ್ತಾರೆ. ಡ್ರೈ ಫ್ರೂಟ್ಸನ್ನು ಹಾಕೋದ್ರಿಂದ ಸಮಯ ಕಳೆದಂತೆ ಅದೆಲ್ಲ ಕೊಳ್ತೋದಂಗೆ ಆಗುತ್ತೆ, ಅದು ಅಶುಭ ಆಗುತ್ತೆ. ಆದ್ದರಿಂದ ಡ್ರೈ ಫ್ರೂಟ್ಸ್ ಹಾಕೋದನ್ನು ಅವಾಯ್ಡ್ ಮಾಡಿ. ಮುಖ್ಯವಾಗಿ ಇಷ್ಟು ವಸ್ತುಗಳನ್ನು ನೀವು ಕಳಶದ ಒಳಗಡೆ ಹಾಕಿದ್ರೆ ಸಾಕು. ಇನ್ನು ಕಳಶದ ಮೇಲೆ ಐದು ವೀಳ್ಯದೆಲೆ ಅಥವಾ ಒಂದು ಮಾವಿನ ಎಲೆಯ ಗೊಂಚಲನ್ನು ಕಂಠದಲ್ಲಿ ಇರಿಸ್ಕೊಂಡು ಅದರ ಮೇಲೆ ತೆಂಗಿನಕಾಯನ್ನು ಕೂರಿಸ್ಕೊಳ್ಳಿ. ತೆಂಗಿನಕಾಯಿ ಜುಟ್ಟು ಮೇಲ್ಗಡೆ ಬರೋ ರೀತಿ ಕಳಶದ ಚಂಬಿನ ಮೇಲೆ ತೆಂಗಿನಕಾಯನ್ನು ಇರಿಸ್ಕೊಳ್ಳಿ. ಇನ್ನು ಕಳಶಕ್ಕೆ ನಿಮ್ಮ ಇಚ್ಛೆಯಾನುಸಾರ ಗೆಜ್ಜೆ ವಸ್ತ್ರವನ್ನು ಹಾಕಿ, ಒಡವೆಗಳನ್ನು ಹಾಕಿ ಅಲಂಕಾರವನ್ನು ಮಾಡ್ಕೋಬೋದು. ಕಳಶಕ್ಕೆ ನೀವು ಮುಖವಾಡವನ್ನು ಸಹ ಹಾಕ್ಬೋದು, ಬ್ಲೌಸ್ ಪೀಸಿಂದ ಸೀರೆಯನ್ನು ಉಡಿಸ್ಬೋದು ಅಥವಾ ಸೀರೆಯನ್ನು ಸಹ ನೀವು ಕಳಶಕ್ಕೆ ಉಡಿಸೋ ರೀತಿ ಅರೇಂಜನ್ನು ಮಾಡ್ಕೋಬೋದು. ಇನ್ನು ಹಾಲಲ್ಲಿ ಈ ಒಂದು ಕಳಶವನ್ನು ಇಡೋರಾದರೆ ಹಿಂದಿನ ದಿನನೇ ಸೀರೆ ಉಡಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ರೆ ಕಳಶವನ್ನು ಈ ರೀತಿ ಬೇಗನೆ ನೀವು ಸ್ಥಾಪನೆ ಮಾಡ್ಕೋಬೋದು. ಇನ್ನು ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ವ್ರತದ ದಾರವನ್ನು ರೆಡಿ ಮಾಡ್ಕೊಳ್ಳಿ. ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದಾರೋ ಅಷ್ಟು ವ್ರತದ ದಾರವನ್ನು ಮಾಡ್ಕೋಬೇಕಾಗತ್ತೆ. ಒಂಬತ್ತು ಎಳೆ ದಾರವನ್ನು ತಗೊಂಡು ಒಂಬತ್ತು ಕಡೆ ದೂರ ದೂರಕ್ಕೆ ಗಂಟುಗಳನ್ನು ಹಾಕ್ಕೊಂಡು ಅದನ್ನು ಹತ್ತು ನಿಮಿಷ ಅರಿಶಿಣದ ನೀರಿನಲ್ಲಿ ನೆನೆಸಿಟ್ಟು ತೆಗಿಬೇಕು. ನಂತರ ಈ ಒಂದು ಅರಿಶಿಣದ ದಾರವನ್ನು ನೀವು ಕಳಶ ಎಲ್ಲಿ ಇಡ್ತೀರೋ ಅದ್ರ ಪಕ್ಕದಲ್ಲಿ ಇಡಬೇಕಾಗತ್ತೆ. ವ್ರತ ಮುಗಿಯೋವರೆಗೂ ಇದು ಕಳಶದ ಪಕ್ಕನೇ ಇರಲಿ. ವ್ರತ ಎಲ್ಲ ಮುಗಿದು ಪೂಜೆ ಎಲ್ಲ ಆದಮೇಲೆ ಇದನ್ನು ಕೈಗೆ ಕಟ್ಕೋಬೇಕು. ಇನ್ನು ಕಳಶದ ಮುಂದೆ ಎಷ್ಟು ತಟ್ಟೆಗಳನ್ನು ಜೋಡಿಸ್ಬೇಕು ಅಂತ ನೋಡೋದಾದರೆ ಅದನ್ನು ಬೆಸ ಸಂಖ್ಯೆಯಲ್ಲಿ ಜೋಡಿಸ್ಬೇಕು. ಮೂರು, ಐದು, ಏಳು, ಒಂಬತ್ತು ಆ ರೀತಿ. ನೀವು ಮಾಡಿರುವಂಥ ಒಂದು ಸಿಹಿ ತಿಂಡಿ ನೈವೇದ್ಯವನ್ನು ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಳ್ಳಿ. ಇನ್ನೊಂದು ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಜೋಡಿಸ್ಕೊಳ್ಳಿ. ಮತ್ತೊಂದು ತಟ್ಟೆಯಲ್ಲಿ ಕಾಯಿನ್ಸು, ದುಡ್ಡನ್ನು ಜೋಡಿಸ್ಕೊಳ್ಳಿ. ಕಾಯಿನ್ಸ್ ಯಾವಾಗಲೂ ಮೂವತ್ತೆರಡು ಕಾಯಿನ್ಸ್ ಇರಬೇಕು, ಒಂದು ರೂಪಾಯಿಂದು ಅಥವಾ ಎರಡು ರೂಪಾಯಿಂದು. ಅದ್ರ ಜೊತೆಗೆ ನಿಮಗೆ ಸಾಧ್ಯವಾದ ದುಡ್ಡು, ನೋಟುಗಳನ್ನು ಇಟ್ಕೋಬೋದು. ಈ ರೀತಿ ಮೂರು ತಟ್ಟೆಯಲ್ಲಿ ಜೋಡಿಸ್ಕೊಳ್ಳಿ. ಇನ್ನು ನೀವು ಜಾಸ್ತಿ ತಟ್ಟೆಗಳನ್ನು ಜೋಡಿಸ್ತೀನಿ ಅಂತ ಆದರೆ ಬೇರೆ ಬೇರೆ ಹಣ್ಣುಗಳು, ತೆಂಗಿನಕಾಯಿ, ಬಳೆಗಳು ಈ ರೀತಿ ಬೇರೆ ಬೇರೆ ತಟ್ಟೆಗಳಲ್ಲೂ ಸಹ ನೀವು ಜೋಡಿಸ್ಕೋಬೋದು. ಇನ್ನು ತಾಯಿಗೆ ಕಬ್ಬಿನ ಜಲ್ಲೆ ಅಂದರೆ ತುಂಬ ಇಷ್ಟ. ಕಬ್ಬಿನ ಜಲ್ಲೆ ಸಿಕ್ಕಿದ್ರೆ ನೀವು ಎರಡೂ ಬದಿಗಳಲ್ಲಿ ಕಳಶದ ಅಕ್ಕಪಕ್ಕ ಇಡ್ಬೋದು. ಇನ್ನು ತಾಯಿಗೆ ಸುಗಂಧಭರಿತವಾದ ಹೂಗಳು ಅಂದರೆ ತುಂಬಾ ಇಷ್ಟ. ಮಲ್ಲಿಗೆ, ಸಂಪಿಗೆ, ಜಾಜಿ, ತಾವರೆ ಅವುಗಳನ್ನು ಸಹ ನೀವು ಪೂಜೆಗೆ ಉಪಯೋಗಿಸ್ಕೋಬೋದು, ಕಳಶಕ್ಕೆ ಅಲಂಕಾರವನ್ನು ಮಾಡ್ಬೋದು. ಇನ್ನು ತಾಯಿ ಸಮುದ್ರ ಮಂಥನದಲ್ಲಿ ಹುಟ್ಟಿದವಳಾದ್ರಿಂದ ಅವಳಿಗೆ ಕವಡೆ, ಗೋಮತಿ ಚಕ್ರ, ತಾವರೆ ಬೀಜ ಇವುಗಳು ಅಂದರೆ ತುಂಬ ಇಷ್ಟ. ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ನಾಲ್ಕು ಅಥವಾ ಐದು ಲೆಕ್ಕದಲ್ಲಿ. ಅದನ್ನೆಲ್ಲ ತಂದು ನೀವು ಪೂಜೆಯಲ್ಲಿ ಇಡ್ಬೋದು. ಇನ್ನು ಪೂಜೆಗೆಲ್ಲ ಸಿದ್ಧ ಮಾಡ್ಕೊಂಡಾದ್ಮೇಲೆ ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೋಬೇಕು. ಈ ದಿನ ನೀವು ತುಪ್ಪದ ದೀಪವನ್ನು ಬೆಳಗಿಸಿದ್ರೆ ತುಂಬಾ ಶ್ರೇಷ್ಠ. ಮೊದಲನೇ ಪೂಜೆ ಗಣಪನಿಗೆ ಆಗಬೇಕು. ನಿಮ್ಮ ಮನೆಯಲ್ಲಿ ಗಣೇಶನ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದಕ್ಕೆ ಪೂಜೆ ಮಾಡ್ಬೋದು, ಅಥವಾ ಇಲ್ಲ ಅಂತ ಹೇಳಿದ್ರೆ ಒಂದು ಆರಿದ್ರ ಗಣಪತಿಯನ್ನು ಮಾಡ್ಕೋಬೇಕಾಗತ್ತೆ. ಅರಿಶಿಣಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಗೋಪುರಾಕಾರವಾಗಿ ಟ್ರಯಾಂಗಲ್ ಶೇಪಲ್ಲಿ ಮಾಡಿಕೊಂಡು ಅದಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಒಂದು ವೀಳ್ಯದೆಲೆ ಮೇಲೆ ಆರಿದ್ರ ಗಣಪತಿಯನ್ನು ಇಟ್ಟು ಹೂವನ್ನು ಇಟ್ಟು ಅದಕ್ಕೆ ನೀವು ಮೊದಲ ಪೂಜೆಯನ್ನು ಮಾಡಬೇಕು. ದೀಪಗಳನ್ನು ಮೊದಲು ಬೆಳಗಿಸ್ಕೊಂಡು ಘಂಟಾನಾದವನ್ನು ಮೊದಲು ಮೊಳಗಿಸ್ಕೋಬೇಕಾಗತ್ತೆ. ಘಂಟೆಯನ್ನು ಬಾರಿಸ್ಕೊಂಡು ಗಂಧದ ಕಡ್ಡಿಯನ್ನು ಹಚ್ಚಿ ಗಣಪನಿಗೆ ಮೊದಲನ ಪೂಜೆಯನ್ನು ಮಾಡಬೇಕು. ಗಣಪನಿಗೆ ಪ್ರತ್ಯೇಕವಾಗಿ ಒಂದು ಬೆಲ್ಲದಚ್ಚು ಅಥವಾ ಒಂದು ಹಣ್ಣನ್ನು ನೈವೇದ್ಯವಾಗಿ ಇಟ್ಟು ಪೂಜೆಯನ್ನು ಸಲ್ಲಿಸಿ ಆ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ವರಮಹಾಲಕ್ಷ್ಮಿಯ ವ್ರತವನ್ನು ಈಗ ನೀವು ಶುರು ಮಾಡಬೇಕಾಗತ್ತೆ. ಮೊದಲನೇದಾಗಿ ನಿಮ್ಮ ಮನೆ ದೇವರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಮನೆಯ ಯಜಮಾನರ ಹೆಸರು, ಅವರ ನಕ್ಷತ್ರ, ನಿಮ್ಮ ಮನೆಯ ಗೋತ್ರವನ್ನು ಹೇಳಿಕೊಂಡು ಮನೆಯ ಯಜಮಾಂತಿಯ ಹೆಸರು, ನಕ್ಷತ್ರವನ್ನು ಹೇಳಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ವರಮಹಾಲಕ್ಷ್ಮಿ ವ್ರತದ ಕತೆ, ವ್ರತದ ಪುಸ್ತಕ ದೊರೆಯುತ್ತೆ. ಅದರಲ್ಲಿ ಸಂಪೂರ್ಣವಾಗಿ ಪ್ರತಿಯೊಂದು ವ್ರತದ ವಿಧಿವಿಧಾನಗಳಿರುತ್ತೆ. ಅದನ್ನು ನೋಡಿಕೊಂಡು ನೀವು ಪೂಜೆಯನ್ನು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋಬೋದು. ಅಥವಾ ಸರಳವಾಗಿ ನೀವು ಪೂಜೆಯನ್ನು ಸಲ್ಲಿಸ್ಕೋಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ನೀವು ವಿಘ್ನವಿನಾಯಕನ ಪೂಜೆ ಸಲ್ಲಿಸಿ ಆದಮೇಲೆ ಮನೆಯವರ ಹೆಸರನ್ನು ಹೇಳ್ಕೊಂಡೆ ಆದಮೇಲೆ ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಲಕ್ಷ್ಮಿ ಅಷ್ಟೋತ್ರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡಬೇಕು. ಅಷ್ಟೋತ್ರ ಆದಮೇಲೆ ಲಕ್ಷ್ಮೀ ದೇವಿಯ ಮಂತ್ರ ಸ್ತೋತ್ರಗಳನ್ನು ಜಪಿಸಿ ಕೊನೆಯದಾಗಿ ಲಕ್ಷ್ಮಿಯ ವ್ರತದ ಕತೆ ವರಮಹಾಲಕ್ಷ್ಮಿ ಪುಸ್ತಕದಲ್ಲಿ ಸಿಗುತ್ತೆ. ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ತಪ್ಪದೇ ಓದಬೇಕು. ವ್ರತದ ಕಥೆಯನ್ನು ಓದಬೇಕಾದ್ರೆ ಮನೆಯ ಸದಸ್ಯರೆಲ್ಲರೂ ಅಲ್ಲಿ ಉಪಸ್ಥಿತರಿರಬೇಕು. ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ನೀಲಾಂಜನ ಒಂದು ತುಪ್ಪದ ಆರತಿಗಳನ್ನು ದೇವರಿಗೆ ಸಮರ್ಪಣೆ ಮಾಡಿ ನೈವೇದ್ಯವನ್ನು ತಾಯಿಗೆ ಅರ್ಪಿಸಿ ಪೂಜೆಯನ್ನು ಮುಗಿಸ್ಬೇಕು. ಎಲ್ಲರಿಗೂ ಮಂಗಳಾರತಿಯನ್ನು ಕೊಟ್ಟು ತಾಯಿಯ ಆಶೀರ್ವಾದವನ್ನು ಎಲ್ಲರೂ ಪಡ್ಕೋಬೇಕು. ಪೂಜೆ ಆದಮೇಲೆ ವ್ರತದ ದಾರವನ್ನು ಮನೆಯ ಮಹಿಳೆಯರು ಬಲಗೈಗೆ ಮನೆಯ ಯಜಮಾನರ ಕೈಲಿ ಕಟ್ಟಿಸ್ಕೋಬೇಕು. ಇಷ್ಟಾದರೆ ಬೆಳಗಿನ ಒಂದು ಪೂಜೆ ಪೂರ್ತಿಯಾಗುತ್ತೆ. ಮಹಿಳೆಯರು ಇಲ್ಲಿಯವರೆಗೂ ನೀವು ಉಪವಾಸವನ್ನು ಮಾಡಿ ಪೂಜೆಯಾದ ನಂತರ ನೀವು ಫಲಹಾರವನ್ನು ಸ್ವೀಕಾರ ಮಾಡ್ಬೋದು. ಅಥವಾ ಕೆಲವರು ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಉಪವಾಸವನ್ನು ಮಾಡಿ ಸಂಜೆ ವೇಳೆಗೆ ಕಲಶ ಕದಲಿಸಿದ ನಂತರ ನಿಮ್ಮ ಲಘು ಉಪಹಾರವನ್ನು ರಾತ್ರಿಗೆ ಸೇವನೆ ಮಾಡ್ಬೋದು. ಇನ್ನು ಮಧ್ಯಾಹ್ನದ ವೇಳೆಗೆ ಹಬ್ಬದ ಸಿಹಿ ತಿಂಡಿಗಳನ್ನು ಅಡುಗೆಯನ್ನು ಮಾಡಿಕೊಂಡು ನೀವು ಸವಿಬೋದು. ಇನ್ನು ಸಂಜೆ ವೇಳೆಗೆ ಮತ್ತೆ ನೀವು ಕೈಕಾಲು ಮುಖವನ್ನು ತೊಳ್ಕೊಂಡು ದೀಪವನ್ನು ಅಂಟಿಸಿ ಮತ್ತೆ ಇನ್ನೊಂದು ಬಾರಿ ಪೂಜೆಯನ್ನು ಸಲ್ಲಿಸಬೇಕು. ಸರಳವಾಗಿ ಯಾವುದಾದ್ರೂ ಒಂದು ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಇನ್ನು ಸಂಜೆ ನಿಮ್ಮ ಅಕ್ಕಪಕ್ಕ ಇರುವಂಥ ಮುತ್ತೈದೆಯರನ್ನು ಕರೆದು ತಾಂಬೂಲವನ್ನು ಕೊಟ್ಟು ಕಳಿಸ್ಬೋದು. ತಾಂಬೂಲಕ್ಕೆ ಮುಖ್ಯವಾಗಿ ಏನೆಲ್ಲ ಕೊಡಬೇಕು ಅಂತ ಹೇಳಿದರೆ ಅರಿಶಿನ, ಕುಂಕುಮ, ಹೂವು, ಬಳೆ, ವೀಳ್ಯದೆಲೆ, ಅಡಿಕೆ ಹಣ್ಣು ಅಥವಾ ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯನ್ನು ಕೊಡ್ಬೋದು. ಮುಖ್ಯವಾಗಿ ಇದನ್ನು ಕೊಡಲೇಬೇಕು. ಅದರ ಜೊತೆಗೆ ನಿಮ್ಮ ಇಚ್ಛೆಯನುಸಾರ ಏನು ಬೇಕಾದರೂ ತಾಂಬೂಲಕ್ಕೆ ಸೇರಿಸಿ ಕೊಡ್ಬೋದು. ಕೆಲವರು ವೀಳ್ಯದೆಲೆ ಅಡಿಕೆ ಜೊತೆ ಒಂದು ಬಾಳೆಹಣ್ಣನ್ನು ಕೊಡ್ತಾರೆ. ಒಂದು ಬಾಳೆಹಣ್ಣು ಯಾವುದೇ ಕಾರಣಕ್ಕೂ ಕೊಡಬಾರ್ದು, ಜೋಡಿ ಬಾಳೆಹಣ್ಣನ್ನೇ ಕೊಡಬೇಕು. ಒಂದು ತೆಂಗಿನಕಾಯನ್ನು ಕೊಡ್ಬೋದು, ಆದರೆ ಒಂದು ಒಂಟಿ ಬಾಳೆಹಣ್ಣನ್ನು ತಾಂಬೂಲದಲ್ಲಿ ಕೊಡಬಾರ್ದು. ಇನ್ನು ಮನೆಗೆ ಮುತ್ತೈದೆಯರೆಲ್ಲ ಬಂದು ಹೋದ್ಮೇಲೆ ರಾತ್ರಿ ಎಂಟು ಗಂಟೆ ನಂತರ ಕಳಶವನ್ನು ಕದಲಿಸ್ಬೋದು. ಕೆಲವರು ಶನಿವಾರ ಬೆಳಗ್ಗೆ ಎದ್ದು ಪೂಜೆಯನ್ನು ಸಲ್ಲಿಸಿ ಕದಲಿಸ್ತಾರೆ. ಆದರೆ ನಾನು ಅರ್ಚಕರಲ್ಲಿ ಕೇಳಿ ತಿಳ್ಕೊಂಡಿರುವಂಥ ಪ್ರಕಾರ ಶುಕ್ರವಾರ ರಾತ್ರಿನೇ ಕಳಶವನ್ನು ಕದಲಿಸಿದ್ರೆ ತುಂಬಾ ಉತ್ತಮ. ಶನಿವಾರ ನಿಮಗೆ ಒಳ್ಳೆಯ ಸಮಯ ಸಿಗಲಿಲ್ಲ ಕದಲಿಸೋದಕ್ಕೆ ಅಂತ ಹೇಳಿದ್ರೆ ಮೂರು ದಿನ ಆದರೂ ನೀವು ಕಳಶವನ್ನು ಮನೆಯಲ್ಲೇ ಇಟ್ಕೊಂಡಿರಬೇಕಾಗತ್ತೆ. ಆದ್ದರಿಂದ ಶುಕ್ರವಾರ ರಾತ್ರಿನೇ ನೀವು ಕಳಶವನ್ನು ಕದಲಿಸಿದ್ರೆ ಉತ್ತಮ. ರಾತ್ರಿ ಒಂದು ಎಂಟೂವರೆ ನಂತರ ಒಂದು ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸ್ಕೋಬೋದು. ಕೆಂಪಾರತಿಯನ್ನು ಮಾಡಬೇಕಾದ್ರೆ ವ್ರತದಲ್ಲಿ ಏನೇ ಲೋಪದೋಷಗಳಾಗಿದ್ರು ತಪ್ಪಾಗಿದ್ರು ಮನ್ನಿಸು ಅಂತ ತಾಯಿಯಲ್ಲಿ ಬೇಡ್ಕೊಂಡು ಕೆಂಪಾರತಿಯನ್ನು ಮಾಡಿ ಕಳಶದ ಬಲಗಡೆ ಮೂರು ಸಾರಿ ಜರುಗಿಸ್ಬೇಕು. ಅದು ಕಳಶವನ್ನು ಕದಲಿಸ್ದಂಗೆ ಆಗುತ್ತೆ. ಇನ್ನು ಮತ್ತೆ ಶನಿವಾರ ಬೆಳಿಗ್ಗೆ ನೀವು ಸ್ನಾನವನ್ನು ಮಾಡಿಕೊಂಡು ದೀಪವನ್ನು ಅಂಟಿಸಿ ದಿನನಿತ್ಯ ಮಾಡುವ ಪೂಜೆಯಂತೆ ನೀವು ಕಳಶಕ್ಕೂ ಸಹ ಪೂಜೆಯನ್ನು ಮಾಡಿ ದೀಪ ಆರೋವರೆಗೂ ಕಳಶವನ್ನು ತೆಗಿಬೇಡಿ. ದೀಪ ಆರದ ನಂತರ ಮಧ್ಯಾಹ್ನದ ಮೇಲೆ ಕಳಶವನ್ನು ತೆಗಿಬೋದು. ಇನ್ನು ಕಳಶಕ್ಕೆ ಇಟ್ಟ ವಸ್ತುಗಳನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ತೆಂಗಿನಕಾಯನ್ನು ಎರಡು ದಿನ ಹಾಗೆ ಇಟ್ಬಿಡಿ. ಸೋಮವಾರದ ನಂತರ ಅದನ್ನು ತೆಗೆದು ತೆಂಗಿನಕಾಯನ್ನು ಹೊಡೆದು ಅದರಿಂದ ಸಿಹಿ ತಿಂಡಿಯನ್ನು ಮಾಡ್ಬೋದು. ಇನ್ನು ಕಳಶದ ಕೆಳಗಡೆ ಇಟ್ಟಂಥ ಅಕ್ಕಿಯನ್ನು ನೀವು ಅಡುಗೆಗೆ ಉಪಯೋಗಿಸ್ಕೋಬೋದು. ಅದರಿಂದ ವೆಜಿಟೇರಿಯನ್ ಅಡುಗೆ ಮಾಡಬೇಕು, ನಾನ್ ವೆಜಿಟೇರಿಯನನ್ನು ಮಾಡಬಾರ್ದು. ಕಳಶಕ್ಕೆ ಹಾಕಿರುವಂಥ ಹೂಗಳು, ಪೂಜೆಗೆ ಉಪಯೋಗಿಸಿರುವಂಥ ಹೂಗಳು, ಗೆಜ್ಜೆ ವಸ್ತ್ರ ಎಲ್ಲವನ್ನೂ ಒಂದು ಕವರಲ್ಲಿ ಹಾಕ್ಕೊಂಡು ನೀರು ಇರುವಂಥ ಜಾಗದಲ್ಲಿ ಹಾಕಬೇಕು. ಅಂದರೆ ಹರಿಯುವ ನೀರಿಗೆ ಹಾಕಬೇಕು ಅಥವಾ ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ಹೋಗಿ ಹಾಕಬೇಕು.
ಇಷ್ಟಾದರೆ ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣ ಆಗುತ್ತೆ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಪದ್ಧತಿ ಇರುತ್ತೆ. ಅವ್ರ ಮನೆ ಪದ್ಧತಿ ಪ್ರಕಾರ ನೀವೊಂದು ವರಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕು. ನೀವು ಸರಳವಾಗಿ ಮಾಡಿದ್ರೂ ಸರಿ ಅಥವಾ ವಿಜೃಂಭಣೆಯಿಂದ ಮಾಡಿದ್ರೂ ಸರಿ, ಶ್ರದ್ಧಾ ಭಕ್ತಿಯಿಂದ ತಾಯಿಗೆ ಒಂದು ಚಿಕ್ಕ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಭಕ್ತಿಯಿಂದ ನಮಸ್ಕರಿಸಿದ್ರೆ ಸಂಪೂರ್ಣ ಅನುಗ್ರಹ ಅನ್ನೋದು ಸಿಗುತ್ತೆ. ಅತಿ ಮುಖ್ಯವಾಗಿ ಪೂಜೆಯನ್ನು ಅಂದರೆ ಕಳಶವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡುವ ಸಮಯ ಯಾವುದು ಅಂತ ಕೇಳ್ತಾ ಇರ್ತಾರೆ. ಅವರವರ ಒಂದು ಕೆಲಸದ ಅನುಗುಣವಾಗಿ ಸಮಯ ಹಿಂದು ಮುಂದೆ ಹೋಗ್ತಾ ಇರುತ್ತೆ. ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಒಂದು ಕಳಶ ಸ್ಥಾಪನೆ ಮಾಡಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಸಾಧ್ಯ ಆಗಲಿಲ್ಲ ಅಂದರೆ ಬೆಳಿಗ್ಗೆ ಎಂಟು ಗಂಟೆ ಒಳಗಡೆನಾದರೂ ಪೂಜೆಯನ್ನು ಸಲ್ಲಿಸಬೇಕು. ಹತ್ತೂವರೆ ನಂತರ ರಾಹುಕಾಲ ಇರೋದ್ರಿಂದ ಹತ್ತೂವರೆ ಒಳಗಡೆ ಪೂಜೆ ಎಲ್ಲ ಮುಗ್ದಿರಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಎಲ್ಲರಿಗೂ ನಮಸ್ಕಾರ.